ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ವಿನುತಾ. ಹೇಗಿದ್ದೀರಿ ಎಲ್ಲರೂ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಈ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು Vinutha cooking beauty ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೊಲೀಗ್ಸ್ಗೆ ಶೇರ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಮ್ಮ ಹೊಸ ರೆಸಿಪಿನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ನಿಮಗೆ ಒಂದು ಸಿಂಪಲ್ಲಾಗಿ ಈಸಿಯಾಗಿ ಆಗುವಂಥ ಬಿರಿಯಾನಿ recipe ತಗೊಂಬಂದಿದ್ದೀನಿ. ಇದು ಚಿಕನ್ ಬಿರಿಯಾನಿ recipe. ತುಂಬ ಈಸಿಯಾಗಿ ಬ್ಯಾಚುಲರ್ಸ್ಗೂ ಈಸಿಯಾಗಿ, ವರ್ಕಿಂಗ್ ಹೋಗೋರ್ಗು ಈಸಿಯಾಗಿ, ಯಾವುದೇ ಮಸಾಲೆ ರುಬ್ಕೊಳ್ಳದೆ ಹಾಗೆ ಮಾಡ್ಕೊಳ್ಳೋ ಅಂಥ recipe. ತುಂಬ ಚೆನ್ನಾಗಾಗುತ್ತೆ, ಸಿಂಪಲ್ಲಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಆಗಿರುತ್ತೆ. ಹತ್ತು ಹದಿನೈದು ನಿಮಿಷದಲ್ಲೇ ಬಿರಿಯಾನಿ ರೆಡಿ ಆಗುತ್ತೆ. ಇದು ತುಂಬ ಈಸಿಯಾಗಿ ಮಾಡುವಂಥದ್ದು, ಮಕ್ಳಿಗೂ ಇಷ್ಟ ಆಗುತ್ತೆ. ಸಿಂಪಲ್ಲಾಗಿ ಮಸಾಲೆ ಯಾರಿಗೆಲ್ಲ ಇಷ್ಟ ಆಗಲ್ಲ, ಮಸಾಲೆ ರುಬ್ಬಿ ಹಾಕಿ ಮಾಡೋದು ಯಾರಿಗೆಲ್ಲ ಇಷ್ಟ ಆಗಲ್ಲ, ಮಸಾಲೆಗೆಲ್ಲ ತಿಂದರೆ ಯಾರಿಗೆ ಜಾಸ್ತಿ ಗ್ಯಾಸ್ಟ್ರಿಕ್ ಆಗಿರುತ್ತೋ ಅವ್ರು ಈ ಥರ ಒಂಥರ ಮಾಡ್ಕೊಂಡು ತಿನ್ಬೋದು, ಒಂಥರ ಹೊಸ ರುಚಿ ಚೆನ್ನಾಗಿರುತ್ತೆ. ಹಾಗಾದರೆ ಇನ್ನೂ ತಡ ಮಾಡೋದು, ಬನ್ನಿ ನಮ್ಮ ಹೊಸ ರೆಸಿಪಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಅದಕ್ಕೇನೇನು ingredients ಬೇಕಂತ ಹೇಳ್ಬಿಟ್ಟು ನಾನಿವಾಗ ಹೇಳ್ತೀನಿ. ಚಿಕನ್ ಮ್ಯಾರಿನೇಟ್ ಮಾಡಬೇಕು. ಚಿಕನ್ ಮ್ಯಾರಿನೇಟ್ ಮಾಡೋದನ್ನು ತೋರಿಸ್ತೀನಿ ಫಸ್ಟ್ ನಾನು, ಆಮೇಲೆ ಅಡುಗೆ recipe ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಫಸ್ಟು ಚಿಕನ್ ಮ್ಯಾರಿನೇಟ್ ಮಾಡೋಣ. ಇದು ಅರ್ಧ ಕೆ ಜಿಯಷ್ಟು ಚಿಕನ್ ಇದೆ. ಇದನ್ನು ಮ್ಯಾರಿನೇಟ್ ಮಾಡ್ತಾ ಇದ್ದೀನಿ. ಇದನ್ನು ಮ್ಯಾರಿನೇಟ್ ಮಾಡಿ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಹಾಗೆ ಇಡಬೇಕು. ಅದು ನಾನು ಮ್ಯಾರಿನೇಟ್ ಮಾಡ್ತಾಯಿದ್ದೀನಿ. ಮ್ಯಾರಿನೇಟ್ ಬೇ ಮಾಡೋಕ್ಕೆ ಬೇಕಾಗಿರುವಂಥದ್ದು ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ ನಾನು ಮ್ಯಾರಿನೇಟ್ ಮಾಡೋದಕ್ಕೆ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಪುದೀನ ಹಾಕ್ತಾಯಿದ್ದೀನಿ. ಸ್ವಲ್ಪ ಚಿಕನ್ಗೆಲ್ಲ ಹತ್ಕೋಬೇಕಂತ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ನಾನು. ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಒಂದು ಚಮಚದಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ ನಾನು. ಹಾಗೆ ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಮೊಸರು ಹಾಕ್ತಾಯಿದ್ದೀನಿ. ಇದನ್ನು ಫಸ್ಟು ಇದನ್ನೆಲ್ಲ ಕಲ್ಸ್ ಫಸ್ಟು ಕಲಸ್ಕೊಂಡ್ಬಿಡ್ಬೇಕು. ಈಗ ಕಲಸಿ ತೋರಿಸ್ತೀನಿ ನಾನು. ಲಾಸ್ಟ್ ನಾನು ಒಂದು ಅರ್ಧ ಹೋಳಲ್ಲಿ ಸ್ವಲ್ಪ ನಿಂಬೆಹಣ್ಣು ಹಾಕೋತಾ ಇದ್ದೀನಿ, ಒಂದು ಅರ್ಧ ಹೋಳು.
ಹಾಕಿ ನೀಟಾಗಿ ಮತ್ತೆ ಕಲಿಸ್ಕೊಂಡು ಇದನ್ನು ಒಂದು ಇಪ್ಪತ್ತು ನಿಮಿಷ ಮ್ಯಾರಿನೇಟ್ ಆಗಿ ಹಾಗೆ ಬಿಡಬೇಕು. ಇದು ಸಿಂಪಲ್ಲಾಗಿ ಮಾಡೋವಂಥ ಬಿರಿಯಾನಿ ತುಂಬ ಚೆನ್ನಾಗಾಗುತ್ತೆ ಮಾತ್ರ. ಆಯಿತು, ಇದಿಷ್ಟು ಇಷ್ಟೇ ಸಾಕು. ಇದಕ್ಕೆ ಇನ್ನೇನು ಹಾಕೋದು ಬೇಡ ಎಕ್ಸ್ಟ್ರಾ. ಇದನ್ನು ಹೀಗೇನೆ ಒಂದು ಇಪ್ಪತ್ತು ನಿಮಿಷ ಫ್ರಿಡ್ಜಲ್ಲಿಟ್ಟು ಮ್ಯಾರಿನೇಟ್ ಮಾಡೋಕೆ ಬಿಟ್ಬಿಡಬೇಕು. ಈಗ ನೀವು ಒಂದು ಇಪ್ಪತ್ತು ನಿಮಿಷ ಫ್ರಿಡ್ಜಲ್ಲಿ ಇಡ್ತೀನಿ. ಸಿಂಪಲ್ಲಾಗಿ ಈಸಿಯಾಗಿ ನಾನು ಚಿಕನ್ ಬಿರಿಯಾನಿ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ಇದಕ್ಕೆ ಬೇಕಾಗಿರುವಂಥ ingredients, ನಾನು ಎರಡು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಅರಿಶಿನ, ಉಪ್ಪು, ಖಾರದ ಪುಡಿ, ಟೊಮೊಟೊ, ಒಂದು ಎರಡು ಟೊಮೊಟೊ ದಪ್ಪ ದಪ್ಪದ ಎರಡು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ದಪ್ಪದು ಎರಡು ಮೀಡಿಯಮ್ ಸೈಜ್ದು ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮೊಸರು, ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಬಿರಿಯಾನಿ ಮಸಾಲ, ಎಣ್ಣೆ, ಮತ್ತು ಇದು ಮಸ ಒಣ ಮಸಾಲೆ, ಪ ಪಲಾವ್ ಪತ್ರೆ, ಲವಂಗ, ಮೆಣಸು, ಏಲಕ್ಕಿ, ಚಕ್ಕೆ, ಸ್ವಲ್ಪ ಜೀರಿಗೆ. ಇದಿಷ್ಟು ಬೇಕಾಗಿರೋದು. ಚಿಕನ್ನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ, ಅದನ್ನು ತೋರಿಸ್ತೀನಿ. ಮ್ಯಾರಿನೇಟ್ ಮಾಡಿ ಮ್ಯಾರಿನೇಟ್ ಹಾಕೋಕ್ಕೆ ಇಟ್ಟಿದ್ದೀನಿ ಚಿಕನ್ನು. ನೀವು ಕುಕ್ಕರಲ್ಲಾದರೂ ಮಾಡ್ಕೋಬೋದು, ಪಾತ್ರೆಲಾದರೂ ಮಾಡ್ಕೋಬೋದು. ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಈಸಿಯಾಗಿ ಆಗುತ್ತೆ, ಬೇಗನೆ ಆಗೋಗುತ್ತೆ ಇದು. ಇದಕ್ಕೆ ಯಾವುದೇ ರೀತಿ ರುಬ್ಬ ಅಂತ ಮಸಾಲೆ ಯಾವುದೂ ಇಲ್ಲ, ಎಲ್ಲ ಹಾಗೆ ಹಾಕಿ ಮಾಡೋದು. ತುಂಬ ಚೆನ್ನಾಗಾಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ, ತುಂಬ ಚೆನ್ನಾಗುತ್ತೆ. ಬ್ಯಾಚುಲರ್ಗಂತೂ ತುಂಬ ಈಸಿಯಾಗಿ ಆಗುವಂಥ ರೆಸಿಪಿ. ಈಗ ಕುಕ್ಕರ್ ಬಿಸಿ ಬಿಸಿಯಾಗಿದೆ. ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಚಮಚದಷ್ಟು ತುಪ್ಪ ಹಾಕ್ತಾಯಿದ್ದೀನಿ ನಾನು. ತುಪ್ಪ ಎಲ್ಲ ನೀಟಾಗಿ ಕರ್ಕೋಬೇಕದು. ತುಪ್ಪ ಎಲ್ಲ ನೀಟಾಗಿ ಕರಗಿದ ಮೇಲೆ ಅದಕ್ಕೆ ನಾನು ಒಣ ಮಸಾಲೆ ಸ್ಪೈಸಸ್ ಏನು ತಗೊಂಡಿದ್ನಲ್ಲ, ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು, ಜೀರಿಗೆ ಎಲ್ಲ ಅದನ್ನು ಹಾಕೋತಾ ಇದ್ದೀನಿ. ಯಾವುದೇ ರೀತಿ ರುಬ್ಬೋದು ಬೇಡ, ಏನು ಬೇಡ, ತುಂಬ ಚೆನ್ನಾಗಿ ತುಂಬ ಕ್ವಿಕ್ಕಾಗಿ ಆಗುತ್ತೆ ಮಾತ್ರ. ಸ್ವಲ್ಪ ಅದು ಸ್ಪೈಸಸ್ ಎಲ್ಲ ಎಣ್ಣೆಲಿ ಇದಾಗಲಿ, ಫ್ರೈ ಆಗಲಿ. ಇವಾಗ ಅದಕ್ಕೆ ಕಟ್ ಮಾಡಿರೋ ಅಂಥ ಈರುಳ್ಳಿ ಹಾಕ್ತಾ ಇದ್ದೀನಿ ನಾನು. ಈರುಳ್ಳಿ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ಹಸಿ ವಾಸನೆ ಎಲ್ಲ ಹೋಗಿ ಬ್ರೌನ್ ಕಲರ್ ಆಗಬೇಕದು ಅಲ್ಲಿವರೆಗೂ. ಈರುಳ್ಳಿಗೆ ನಾನು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ ಮಸಾಲೆಗೆ. ಮಸಾಲೆ ಎಲ್ಲದಕ್ಕೂ ಉಪ್ಪು ಬೇಕಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ ನಾನು. ಹಾಕೊಂಡು ನೀಟಾಗಿ ಕಲಿಸ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಗೋಲ್ಡನ್ ಕಲರ್ ಆಗಬೇಕದು. ಇದು ಫ್ರೈ ಮಾಡಿ ಇಟ್ಕೋಬೇಕು, ದಮ್ ಕಟ್ಟಬೇಕು ಆ ಥರ ಏನಿಲ್ಲ. ಇದು ನಾಸಿಟಾಗಿ ಒಂದು ಚಿಕನ್ ಬಿರಿಯಾನಿ ಅಷ್ಟೇ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಳೋ ಅಂಥದ್ದು. ಎಲ್ಲದನ್ನು ಮಸಾಲೆ ಹಾಕೊಂಡೇ ತಿನ್ಬೇಕಂತಿಲ್ಲ, ಮಸಾಲೆ ಇಲ್ದೇನು ಬಿರಿಯಾನಿ, ಮಸಾಲೆ ರುಬ್ ಹಸಿ ಮಸಾಲೆ ಏನೋ ರುಬ್ಬದೇನೆ ಹಾಗೆ ಬಿರಿಯಾನಿ ಮಾಡ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಾಗುತ್ತೆ ಮಾತ್ರ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಅಂದರೆ ಈಸಿ ವರ್ಕಿಂಗ್ ಹೋಗೋರಿಗೆಲ್ಲ ಮತ್ತು ಬ್ಯಾಚುಲರ್ಸ್ಗೆಲ್ಲನ ಸಂಡೇ ಒಂದು ಸ್ಪೆಷಲಾಗಿ ಬರೀ ಅಡುಗೆನೇ ಮಾಡ್ಕೊತ ಕೂತ್ಕೊಳ್ಳೋಕ್ಕಾಗಲ್ಲಪ್ಪ. ಕ್ವಿಕ್ಕಾಗಿ ಏನಾದರೂ ನಾನ್ ವೆಜ್ recipe ಮಾಡ್ಕೋಬೇಕು ಅಂದರೆ ಈಸಿಯಾಗಿ ಮಾಡ್ಕೋಬೋದು ಇದನ್ನು. ನೋಡಿ, ಈರುಳ್ಳಿ ಇಷ್ಟು ಫ್ರೈ ಆಗಬೇಕು, ತುಂಬ ಫ್ರೈ ಆಗಬಾರ್ದು. ಈ ಥರ ಗೋಲ್ಡನ್ ಕಲರ್ ಬಂದು ಈ ಥರ ಫ್ರೈ ಆಗಿದ್ರೆ ಸಾಕು. ಇವಾಗ ಇದಕ್ಕೆ ನಾನು ಪುದೀನ ಹಾಕ್ತಾ ಇದ್ದೀನಿ, ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಹಾಕಿ ಸ್ವಲ್ಪ ಕೈ ಆಡ್ಕೋಬೇಕು ಈ ಥರ. ಸ್ವಲ್ಪ ಫ್ಲೇವರ್ ಎಲ್ಲ ಬಿಟ್ಕೊಳ್ಳೋಂಗೆ ಪುದೀನ ಕೊತ್ತಂಬರಿದೆಲ್ಲ ಫ್ಲೇವರ್ ಬಿಟ್ಕೊಳೋ ಥರ ಈ ಥರ ನೀಟಾಗಿ. ಇವಾಗ ಇದಕ್ಕೆ ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ನಾನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನ್ ವೆಜ್ಗೆ ಜಾಸ್ತಿ ಹಾಕೊಂಡ್ರೆ ಚೆನ್ನಾಗಾಗುತ್ತೆ, ನೀವು ಹಾಕೋಬೋದು. ಎಷ್ಟು ಜನಕ್ಕೆ ಮಾಡ್ತಾರೆ ಅನ್ನೋದ್ರ ಡಿಪೆಂಡ್ ಮೇಲೆ ಹಾಕೋಬೋದು ನೀವು, ತುಂಬ ಚೆನ್ನಾಗಾಗುತ್ತೆ ಮಾತ್ರ. ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ ನಾನು. ಅರಿಶಿನ ಹಾಕಿ ನೀಟಾಗಿ ಕೈ ಆಡಿಸ್ಕೊಳ್ಳಿ. ಟೊಮೊಟೊ ಹಾಕ್ತಾಯಿದ್ದೀನಿ, ಮೀಡಿಯಮ್ ಸೈಜ್ದು, ದೊಡ್ಡದು ಎರಡು ಟೊಮೊಟೊ ಇದೆ ಇದರಲ್ಲಿ. ನೀಟಾಗಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಟೊಮೊಟೊ ಎಲ್ಲ ನೀಟಾಗಿ ಸಾಫ್ಟ್ ಆಗಬೇಕು. ಚೆನ್ನಾಗಿ ನೀಟಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ ಟೊಮೊಟೊನ.
ಚೆನ್ನಾಗಿ ಟೊಮೊಟೊ ಸಾಫ್ಟ್ ಆಗಲಿ ಅದು. ಈ ಥರ ನೋಡಿ, ಟೊಮೊಟೊ ಎಲ್ಲ ನೀಟಾಗಿ ಸಾಫ್ಟ್ ಆಗಿರಬೇಕು. ಈ ಥರ ಟೊಮೊಟೊ ಎಲ್ಲ ನೀಟಾಗಿ ಸಾಫ್ಟ್ ಆಗಿದೆ ಇವಾಗ ನೋಡ್ಬೋದು ನೀವೇ. ಈ ಥರ ನೀಟಾಗೆಲ್ಲ ಸಾಫ್ಟ್ ಆದಮೇಲೆ ಆವಾಗಲೇ ಮ್ಯಾರಿನೇಟ್ ಮಾಡಿಟ್ಟಿದ್ವಲ್ಲ ಚಿಕನ್ನು, ಆ ಮ್ಯಾರಿನೇಟ್ ಮಾಡಿರೋ ಚಿಕನ್ನ ಹಾಕೋಬೇಕು. ಮ್ಯಾರಿನೇಟ್ ಮಾಡಿ ಫ್ರಿಡ್ಜಲ್ಲಿ ಇಟ್ಟಿದ್ದೆ ನಾನು, ಅರ್ಧ ಗಂಟೆ ಆಗಿದೆ. ಆ ಚಿಕನ್ನ ಹಾಕೋತಾ ಇದ್ದೀನಿ. ಅರ್ಧ ಕೆ ಜಿ ಇದೆ ಅಷ್ಟೇ, ಅದು ಜಾಸ್ತಿ ಏನು ಹಾಕಿಲ್ಲ ನಾನು. ಅರ್ಧ ಕೆ ಜಿ ಚಿಕನ್ಗೆ ಅಷ್ಟೇ ಮಾಡಿ ಹಾಕಿದ್ದೀನಿ ನಾನು. ಅದ್ರ ಮಸಾಲೆನೂ ಎಲ್ಲ ಹಾಕೊಂಬಿಡಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಇದನ್ನು. ಎಲ್ಲ ಎಣ್ಣೆಲೇ ಫ್ರೈ ಆಗಬೇಕು, ನೀರು ಹಾಕಕ್ಕೆ ಹೋಗ್ಬೇಡಿ. ಇದರಲ್ಲೇ ನಿಧಾನ ಫ್ರೈ ಆಗಲಿ ಎಲ್ಲ ನೀಟಾಗಿ. ಉಪ್ಪೆಲ್ಲ ಹಾಕಿದೀವಲ್ವ, ಸ್ವಲ್ಪ ಚೆನ್ನಾಗಿ ನೀಟಾಗಿ ಫ್ರೈ ಆಗಬೇಕಿದು. ಈಗ ಚೆನ್ನಾಗಿ ನೀಟಾಗಿ ಫ್ರೈ ಆಗಲಿ ಅದು. ನೋಡ್ಕೊಂಡು ನೋಡ್ಕೊಂಡು ಒಂದು ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀಟಾಗಿ ಸ್ವಲ್ಪ ಚೆನ್ನಾಗೆಲ್ಲ ಫ್ರೈ ಆಗಬೇಕಿದು. ಸ್ವಲ್ಪ ಇದು ಇದೇ ಮಸಾಲೆಯಲ್ಲೇ ಎಣ್ಣೆಲ್ಲೇ ಫ್ರೈ ಆಗಿಬಿಡ್ಬೇಕು. ಈ ಥರ ನೀಟಾಗಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಚಿಕನ್ ಚೆನ್ನಾಗಿ ಫ್ರೈ ಆಗ್ತಾ ಇದೆ ಇವಾಗ. ಚೆನ್ನಾಗಿ ಫ್ರೈ ಆದಮೇಲೆ ಇವಾಗಲೇ ಸ್ವಲ್ಪ ಉಪ್ಪು ಖಾರ ನೋಡಿಕೊಂಡು ಖಾರದ ಪುಡಿ ನಾನು ಸ್ವಲ್ಪ ಒಂದು ಚಮಚದಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಖಾರವಾಗಿರಲಿ ಅಂತ ಹೇಳ್ಬಿಟ್ಟು. ನಿಮಗೆ ಬೇಕಾದರೆ ಖಾರದ ಪುಡಿ ಹಾಕೊಳ್ಳಿ, ಇಲ್ಲಾಂದರೆ ಮ್ಯಾರಿನೇಟ್ ಮಾಡೋಕ್ಕೂ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀನಿ. ಅದಕ್ಕೆ ಹಂಗಾಗಿ ಈ ಮ್ಯಾರಿನೇಟ್ ಮಾಡೋಕೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರದ ಪುಡಿ ಹಾಕಿರ್ತೀನಿ. ಅದಕ್ಕೆ ನಿಮಗೆ ಜಾಸ್ತಿ ಖಾರ ಬೇಡ ಅಂದರೆ ಅದೇ ಬ್ಯಾಲೆನ್ಸ್ ಆಗೋಗುತ್ತೆ. ಅದನ್ನು ಅದನ್ನೇ ನೀವು ತಿನ್ಬೋ ಹಾಗೆ ತಿನ್ಬೋದು. ಸ್ವಲ್ಪ ಖಾರ ಜಾಸ್ತಿ ಬೇಕು, ಸ್ಪೈಸಿ ಆಗಿರಬೇಕು ಬಿರಿಯಾನಿ ಅಂದರೆ ಈ ಟೈಮಲ್ಲಿ ಸ್ವಲ್ಪ ಖಾರ ಹಾಕೊಳ್ಳಿ. ಮತ್ತು ಉಪ್ಪು ಇದೇ ಟೈಮಲ್ಲೇ ನೋಡಿಬಿಟ್ಟು ಉಪ್ಪೆಲ್ಲ ಸೇರಿಸ್ಕೊಂಬಿಡಿ. ಮಸಾಲೆ ಹಾಕ್ತಾಯಿದ್ದೀನಿ. ಇದು ಮನೆಯಲ್ಲೇ ಮಾಡ್ಕೊಂಡಿರುವಂಥದ್ದು. ನೀವು ಅಂಗಡೀಲಿ ಮನೇಲಿ ಮಾಡ್ಕೊಳಕ್ಕಾಗಲ್ಲ ಅಂದ್ರೆ ಅಂಗಡೀಲಿ ಸಿಗೋ ಬಿರಿಯಾನಿ ಪೌಡರ್ನು ಯೂಸ್ ಮಾಡ್ಬೋದು. ನಾನು ಎರಡು ಚಮಚದಷ್ಟು ಹಾಕ್ತಾಯಿದ್ದೀನಿ. ಇನ್ನು ಸ್ವಲ್ಪ ಬೇಕಾದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಆ ಅಂಗಡಿಗಳೆಲ್ಲ ಸಿಗುತ್ತೆ, ತೇಜುದ್ದು, ಆಚಿದು, ತುಂಬ ವೆರೈಟಿ ಬಿರಿಯಾನಿ ಪೌಡರ್ ಸಿಗುತ್ತೆ. ಆ ಬಿರಿಯಾನಿ ಪೌಡರ್ ಯಾವುದಾದ್ರೂ ಒಂದು ಬಿರಿಯಾನಿ ಪೌಡರ್ ನೀವು ಇದನ್ನು ಒಂದು ಎರಡು ಚಮಚದಷ್ಟು ಆ್ಯಡ್ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಇದು ನಾವು ಮನೇಲಿ ರೆಡಿ ಮಾಡ್ಕೊಂಡಿರೋ ಅಂಥದ್ದು. ಹಾಕಿ ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಹಾಗೆ ಚೆನ್ನಾಗಿ ಫ್ರೈ ಆಗಕ್ಕೆ ಬಿಡಬೇಕು ಇದನ್ನು.
ನೋಡಿ, ಮಸಾಲೆ ಎಲ್ಲ ಈ ರೀತಿ ಚೆನ್ನಾಗಿ ಎಣ್ಣೆ ಬಿಟ್ಕೋಬೇಕು. ಈ ಥರ ಮಸಾಲೆ ಇಟ್ಟು ಬಂದರೆ ಚಿಕನ್ ಚೆನ್ನಾಗಿ ಮಸಾಲೆ ಚಿಕನ್ ಎಲ್ಲ ಫ್ರೈ ಆಗಿದೆ ಅಂತ, ಯಾವುದೇ ನೀರಿನಂಶ ಇರಲ್ಲ. ಇವಾಗ ಇದಕ್ಕೆ ಈ ಥರ ಎಣ್ಣೆ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋಬೇಕು. ಈ ಥರ ಮಸಾಲೆ ಎಲ್ಲ ಎಣ್ಣೆ ಬಿಟ್ಕೊಂಡ್ರೆ ನಮ್ಮ ಚಿಕನ್ ಬಿರಿಯಾನಿಗೆ ಗ್ರೇವಿ ಚೆನ್ನಾಗಿ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು ಇವಾಗ ಇದಕ್ಕೆ ನಾನು ಒಂದು ಎರಡು ಕಪ್ ಒಂದು ಒಂದು ಚಮಚದಷ್ಟು ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಹಾಕಿದ್ರೆ ಅನ್ನ ತುಂಬ ಸಾಫ್ಟಾಗಿ ಆಗುತ್ತೆ. ಕೆಲವರು ಬಿರಿಯಾನಿಗೆಲ್ಲ ಮೊಸರು ಹಾಕ್ತಾರ ಅಂತ ಕೇಳ್ತಾರೆ. ನಿಜವಾಗ್ಲೂ ಹಾಕಿ ತುಂಬ ಚೆನ್ನಾಗಾಗುತ್ತೆ. ಅನ್ನನೂ ತುಂಬ ಚೆನ್ನಾಗಿ ಕ್ರೀಮಿಯಾಗಿ ತುಂಬ ಚೆನ್ನಾಗಿ ಉದುರು ಉದುರಾಗಿ ಚೆನ್ನಾಗಿ ಸಾಫ್ಟಾಗಿ ಆಗುತ್ತೆ. ಯಾವುದಂದ್ರೆ ಡ್ರೈನೆಸ್ ಇರೋದಿಲ್ಲ ರೈಸಲ್ಲಿ, ತುಂಬ ಚೆನ್ನಾಗಾಗುತ್ತೆ. ಮಾತ್ರ ಒಂದು ಸ್ವಲ್ಪ ಹಾಕೊಳ್ಳಿ, ತುಂಬ ಬೇಡ ಅಂದರೆ ಅಟ್ಲೀಸ್ಟ್ ಒಂದು ಎರಡು ಚಮಚನಾದರೂ ಹಾಕೊಳ್ಳಿ. ನಾನು ಇಲ್ಲೊಂದು ಎರಡು ಚಮಚದಷ್ಟು ಹಾಕಿದ್ದೀನಿ. ಇವಾಗ ನಾನು ಮೊಸರು ಹಾಕಿದ ಮೇಲೆ ಎಲ್ಲ ಎಲ್ಲ ನೋಡ್ಕೊಂಡು ಎಲ್ಲ ಉಪ್ಪು ಖಾರ ಎಲ್ಲ ನೋಡ್ಕೊಂಡ್ಮೇಲೆ ಸ್ವಲ್ಪ ಲಾಸ್ಟಲ್ಲಿ ಮೊಸರು ಹಾಕ್ತಿರಲ್ಲ, ಮೊಸರು ಹಾಕಿ ಒಂದು ಎರಡು ನಿಮಿಷ ಹಾಗೆ ಬಿಟ್ಟಾದಮೇಲೆ ಲಾಸ್ಟಲ್ಲಿ ನಾವು ತೊಳೆದಿಟ್ಕೊಂಡಿದ್ವಲ್ಲ ಎರಡು ಕಪ್ ಎರಡು ಕಪ್ಪಷ್ಟು rice, ಅದನ್ನು ಹಾಕ್ತಾಯಿದ್ದೀನಿ ನಾನು. ನನಗೆ rice ಹಾಕ್ತಾಯಿದ್ದೀನಿ. ನಾನು ಎರಡು ಕಪ್ಪಷ್ಟು ತೊಗೊಂಡಿದ್ದೆ, ಎರಡು ಕಪ್ಪಷ್ಟು rice ಹಾಕ್ತಾಯಿದ್ದೀನಿ. ಈಗ rice ಹಾಕಿದ್ಮೇಲೆ ನೀಟಾಗಿ ಒಂದ್ಸತಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡಿ. ಈ ಥರ ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಗ್ಲಾಸಲ್ಲಿ rice ತೊಗೊಂಡಿರ್ತೀರೋ ಅದೇ ಗ್ಲಾಸಲ್ಲಿ ನಾನೀಗ ಎರಡು ಕಪ್ rice ತೊಗೊಂಡಿದ್ದೆ, ಅದೇ ಗ್ಲಾಸಲ್ಲಿ ನಾಲ್ಕು ಕಪ್ ನೀರು ಹಾಕ್ತಾಯಿದ್ದೀನಿ. ನೀವು ಯಾವ ಕಪ್ಪಲ್ಲಿ ಅಕ್ಕಿ ಅಕ್ಕಿ ತೊಗೊಂಡಿದ್ದೀರೋ ಅದ್ರ ಎರಡರಷ್ಟು, ಒಂದು ಕಪ್ಪಿಗೆ ಎರಡು ಗ್ಲಾಸ್ ನೀರಷ್ಟು ನೀರು ಹಾಕೋಬೇಕು. ನನಗೆ ಎರಡು ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಇವಾಗ ನಾನು ಹಾಕ್ತಾಯಿದ್ದೀನಿ ನೀರು. ನೀರು ಹಾಕಿದ ಮೇಲೆ ನಿಧಾನವಾಗಿ ತಿರ್ಕೊಳ್ಳಿ. ಸ್ವಲ್ಪ ನಿಧಾನವಾಗಿ ಕೈ ಆಡಿಸ್ಕೊಂಡು ಒಂದು ಕುದಿ ಬರಬೇಕದು. ಒಂದು ಕುದಿ ಬರೋವರೆಗೂ ಮುಚ್ಚಬೇಡಿ, ಒಂದು ಕುದಿ ಬರಲಿ. ಬರ್ತಾ ಇದೆ. ಕುದಿ ಬರೋ ಟೈಮಲ್ಲಿ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ ನಾನು, ನೋಡ್ಬೋದು. ಇದಕ್ಕೆ ಪೂರ್ತಿ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಬಿಟ್ಟು ನಿಂಬೆಹಣ್ಣು ಹಿಂಡ್ಬಿಡಿ, ಮತ್ತೆ ಮಿಕ್ಸ್ ಮಾಡೋಕ್ಕೇನು ಹೋಗಬೇಡಿ. ಅದಾದಮೇಲೆ ಕುಕ್ಕರ್ ಬಾಯಿನ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇಟ್ಟರೆ ಆಯಿತು. ಸ್ವಲ್ಪ ಫ್ಲೇಮಸ್ ಸಣ್ಣ ಊರಲ್ಲಿ ಇಟ್ಕೊಳ್ಳಿ, ಲೋ ಫ್ಲೇಮಲ್ಲಿ ಇಡಲಿ, ಸ್ವಲ್ಪ ಮೀಡಿಯಮಲ್ಲಿ, ತುಂಬ ಹೈಯಾಗಿ ಇಡೋಕೆ ಹೋಗ್ಬೇಡ್ರಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಎರಡು ವಿಷಲ್ ಬರಲಿ ಅದು. ಎರಡು ವಿಷಲ್ ಬಂದಮೇಲೆ ನಾನು ತೋರಿಸ್ತೇನೆ ನಿಮಗೆ. ಈಗ ಲಿಡ್ ಮುಚ್ಚಿದ್ದೀನಿ ನಾನು, ಎರಡು ವಿಷಲ್ ಬರೋಕೆ ಬಿಟ್ಟಿದ್ದೀನಿ. ಎರಡು ವಿಷಲ್ ಬಂದಿದೆ. ಇವಾಗ ನಾನು ಕೂಲ್ ಆಗಕ್ಕೆ ಬಿಟ್ಬಿಡ್ತೀನಿ, ಗ್ಯಾಸ್ ಆಫ್ ಮಾಡಿ ಕೂಲ್ ಆಗಕ್ಕೆ ಬಿಟ್ಟಿದ್ದೀನಿ ಬಿಡ್ತೀನಿ. ಆಮೇಲೆ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ಸರ್ವ್ ಮಾಡಿ ತೋರಿಸ್ತೀನಿ. ತೋರಿಸ್ತೀನಿ ನೋಡಿ ಬಿರಿಯಾನಿ ಹೇಗೆ ಬಂದಿದೆ ಅಂತೇಳಿ. ನೋಡಿ, ಈ ಥರ ತುಂಬ ನೀಟಾಗಿ ಎಲ್ಲ ಉದುದ್ರಾಗಿ ಬಂದಿದೆ, ನೋಡ್ಬೋದು. ಯಾವುದೇ ರೀತಿ ಇದಾಗಿಲ್ಲ. ನಾನು ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಸಿಂಪಲಾಗಿ ನಾನು ರೈತ ಜೊತೆ ಸರ್ವ್ ಮಾಡಿದ್ದೀನಿ. ಸಿಂಪಲಾಗಿ ಮಾಡ್ಕೊಳ್ಳುವಂಥ ಬಿರಿಯಾನಿ ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಆಗುತ್ತೆ. ಯಾವುದೇ ರೀತಿ ಮಸಾಲೆ ರುಬ್ಬೋದು ಬೇಡ. ತುಂಬ ಈಸಿಯಾಗಿ ತುಂಬ ಹದಿನೈದು ಹದಿನೈದು ಇಪ್ಪತ್ತು ನಿಮಿಷದಲ್ಲೇ ರೆಡಿ ಆಗುವಂಥ ಬಿರಿಯಾನಿ ತುಂಬ ಚೆನ್ನಾಗಾಗಿದೆ. ನಾನು ಸರ್ವ್ ಮಾಡಿದ್ದೀನಿ, ನೋಡ್ಬೋದು. ಆದಷ್ಟು ನಿಮ್ಮ ಮನೆಯಲ್ಲಿ ಎಲ್ಲರೂ ಟ್ರೈ ಮಾಡಿ, ತುಂಬ ಈಸಿ ಆಗುತ್ತೆ. ಬ್ಯಾಚುಲರ್ ಅಂತೂ ಮಸ್ಟ್ ಟ್ರೈ ಮಾಡ್ಬೋದು, ತುಂಬ ಈಸಿಯಾಗಿ ಆಗೋಗುವಂಥದ್ದೇ. ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ಇವಾಗ ಹೇಳಿದೆ. ಈಸಿಯಾಗಿ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಯಾವುದೇ ಮಸಾಲೆ ಐಟಮ್ನ ರುಬ್ಬೋ ಹಾಗಿಲ್ಲ, ಏನಿಲ್ಲ, ಕರೆಂಟ್ ಬೇಕನ್ನೋ ಹಾಗಿಲ್ಲ, ಏನಿಲ್ಲ, ಆರಾಮಾಗಿ ಮಾಡ್ಕೊಬೋದು. ಈಸಿ ಈಸಿ ಈಸಿಯಾಗಿ ಮಾಡ್ಕೋಬೋದು, ಯಾರು ಬೇಕಾದ್ರೂ ಮಾಡ್ಕೋಬೋದು ಇದನ್ನು. ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿಯಾಗಿ ಬಂದಿತ್ತು, ತುಂಬ ಕ್ವಿಕ್ಕಾಗಿನೂ ಆಗುತ್ತೆ ಇದು, ಎಲ್ಲರಿಗೂ ಇಷ್ಟ ಆಗುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಯಾರು ಖಾರ ಜಾಸ್ತಿ ಬೇಕೋ ಸ್ವಲ್ಪ ಸ್ಪೈಸ್ ಜಾಸ್ತಿ ಹಾಕ್ಕೊಳ್ಳಿ ಖಾರದ ಪುಡಿನ. ಯಾರು ಖಾರ ಬೇಡ ಜಾಸ್ತಿ ಬೇಡ ಅಂದರೆ ಮೀಡಿಯಮ್ ಇದ್ದರೆ ಮ್ಯಾರಿನೇಟ್ಗೆ ಹಾಕಿರ್ತೀವಲ್ವ ಅದೇ ಖಾರ ಸಾಕು ಅನ್ನಂಗಿದ್ರೆ ಅದೇ ಖಾರನೇ ಹಾಕೋಬೋದು. ತುಂಬ ಚೆನ್ನಾಗಾಗುತ್ತೆ ಮಾತ್ರ, ತುಂಬ ಈಸಿಯಾಗಿ ಆಗುತ್ತೆ. ಮಗ ದೊಡ್ಡವರಿಂದ ಚಿಕ್ಕವ್ರು ದೊಡ್ಡವರಿಂದ ಚಿಕ್ಕವ್ರವರೆಗೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಾಮೂಲಿ ದಮ್ ಬಿರಿಯಾನಿ ಮಾಡೋಕ್ಕೆಲ್ಲ ಟೈಮ್ ಇರಲಿಲ್ಲ, ಮಟನ್ ಈಸಿಯಾಗಿ ಮಾಡ್ಕೋಬೋದು. ವರ್ಕಿಂಗ್ ಹೋಗೋರಿಗೆಲ್ಲ ಸಂಡೇ ಏನಾದರೂ ಆರಾಮ ಮಾಡ್ಕೊಂಡು ತಿಂದು ರೆಸ್ಟ್ ಮಾಡ್ಬೇಕನ್ನೋರಿಗೆಲ್ಲ ತುಂಬ ಮಧ್ಯಾಹ್ನದವರೆಗೂ ಅಡುಗೆ ಮನೇಲಿ ಕಾಲ ಕಳಿಬೇಕನ್ನೋದೇನಿಲ್ಲ. ಈ ಥರ ಒಂದು ರೆಸಿಪಿ, ಈಸಿಯಾಗಿ ರೆಸಿಪಿ ಬಿರಿಯಾನಿ ತುಂಬ ಚೆನ್ನಾಗಾಗುತ್ತೆ ಮಾತ್ರ. ಆದಷ್ಟು ಟ್ರೈ ಮಾಡಿ. ನಾನು ಅವಾಗ ಅವಾಗ ಸಿಂಪಲ್ಲಾಗಿ ಟೈಮ್ ಇರಲಿಲ್ಲ ಅಂದಾಗ ಬಿರಿಯಾನಿ ತಿನ್ಬೇಕಂದ್ರೆ ಇದೇ ರೆಸಿಪಿನೇ ಮಾಡೋದು, ತುಂಬ ಚೆನ್ನಾಗಾಗುತ್ತೆ ಮಾತ್ರ. ಯಾವುದೇ ರೀತಿ ಕಂಪ್ಲೇಂಟ್ಸ್ ಏನಿಲ್ಲ ಇದರಲ್ಲಿ, ತುಂಬ ಚೆನ್ನಾಗಾಗುತ್ತೆ. ಆದರೆ ಅಕ್ಕಿಗೆ ಎಷ್ಟು ಅಕ್ಕಿ ಎಷ್ಟು ತೊಗೊಂಡಿರ್ತಾರೋ ಅದೇ ಅಳತೆಯಲ್ಲಿ ನೀರು ತೊಗೊಂಡು ಹಾಕಿ, ಮತ್ತು ಚೆನ್ನಾಗಿ ಸ್ವಲ್ಪ ಹೊತ್ತು ಎಣ್ಣೆ ಬಿಡೋವರೆಗೂ ಚಿಕನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ನಾನು ಹೇಗೆ ತೋರಿಸಿದ್ದೀನೋ ಅದೇ ರೀತಿಯಲ್ಲಿ ತುಂಬ ಚೆನ್ನಾಗಾಗುತ್ತೆ. ಮತ್ತು ಚಿಕನ್ ಮೊದಲಿಗೆ ಮಾಡೋಕ್ಕೂ ಮೊದಲೇ ಒಂದು ಹದಿನೈದು ಇಪ್ಪತ್ತು ನಿಮಿಷ ಮ್ಯಾರಿನೇಟ್ ಮಾಡೋಕ್ಕಿಡಿ. ಚಿಕನ್ ತುಂಬ ಜ್ಯೂ ಜ್ಯೂಸಿಯಾಗಿ ತುಂಬ ಟೇಸ್ಟಿಯಾಗಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಸಪ್ಪೆ ಸಪ್ಪೆ ಆಗಲ್ಲ. ಹಾಗಾಗಿ ನಾನು ಹೇಳ್ಕೊಟ್ಟಿರೋ ವಿಧಾನದಲ್ಲಿ ಆದಷ್ಟು ಟ್ರೈ ಮಾಡಿ ಎಲ್ಲರೂ ನಿಮ್ಮ ಮನೆಯಲ್ಲಿ. ಅದ್ರ ಜೊತೆ ರೈತಾದಲ್ಲೋ ಇಲ್ಲ ಸಾಂಬಾರಲ್ಲೋ ಯಾವುದ್ರಲ್ಲೋ ಹಾಕೊಂಡು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ.
ಮತ್ತೆ ಯಾಕೆ ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದೆ ಹಾಗೆ ನೋಡ್ತಾ ಇದ್ದಾರೆ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Vinutha cooking ಮಿಷನ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಬೆಲ್ ಟೈಮ್ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕಾಲೇಜ್ಗೆ ಶೇರ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಹೊಸ ಹೊಸ ರೆಸಿಪಿಗಳು ಬೇಕಂದರೆ ಕಮೆಂಟ್ಸ್ನಲ್ಲಿ ಬಂದು ತಿಳಿಸಿ, ನಾನು ಮುಂದಿನ ವಿಡಿಯೋಗಳಲ್ಲಿ ಆ ರೆಸಿಪಿಗಳನ್ನ ಮಾಡಿ ಹಾಕ್ತೀನಿ. ಮತ್ತು ಹೊಸ ರೆಸಿಪಿ ಮತ್ತೊಂದು ಹೊಸ ರೆಸಿಪಿ ನಾನು ಅಲ್ಲಿವರೆಗೂ take care, love you all, bye bye.